Ganavi vlogs.
ಅದು ಅಷ್ಟೇ, ಇದು ಹಾಕ್ಬೇಕು ಆ್ಯಕ್ಚುಲಿ.
ಮಮ್ಮಿ ಇಲ್ಲಿ ನೋಡ್ ಬನ್ನಿ ಮಮ್ಮ.
ಕ್ಯಾಶ್ ಅಂತಂದರೆ.
ಏ ದುಡ್ಡೆಲ್ಲ ಇರಬೇಡ, ಸುಮ್ಮನೆ ಬೇಡ. ಸೀರೆ ಆಮೇಲೆ ಇದು ಒಂದು ಸೀರೆ. ಆದ್ರೆ ನಾನು ಈ ಸೀರೆ ತಗೊಂಡೆ.
Hi friends, welcome back to our YouTube channel Sisters Vlog. So ಹ್ಞೂ, ನನ್ನ ತಂಗಿ ಬರ್ತಾಳಂತೆ.
Sister ಇಲ್ಲ ಇರು, ನಾನು ಬಂದೆ. ಅಯ್ಯೋ ಸಾರಿ ಗುರು.
ಇಷ್ಟೊತ್ತು ಕುತ್ಕೊಂಡಿದ್ಲು, ಮೀಟಿಂಗ್ ಹೊಡೆದು ಬಾಯಿ ಮುಚ್ಚೆ ಮುಚ್ಚೆ ಅಂದರೂ ಮುಚ್ತಾ ಇರಲಿಲ್ಲ.
ಅಯ್ಯೋ ನಮ್ಮ ಮುಖ ಕಾಣಿಸ್ತಾ ಇಲ್ಲ ಕಣೆ.
ನಾನು ಬ್ಯಾಕ್ ಇತ್ತು.
ಅಲ್ಲ. Hi friends, welcome back to our channel Sister Vlogs.
Yes, so ಇವತ್ತು ನನ್ನ ಮಗನಿಗೆ ಏನೇನು gifts ಬಂದಿದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಲೈಕ್ ಬರೀ ಸದ್ಯಕ್ಕೆ ಬಟ್ಟೆ ಮಾತ್ರ ತೋರಿಸ್ತೀನಿ, ಗೋಲ್ಡ್ ಎಲ್ಲ ಹಂಗೆ ಕಂಟಿನ್ಯೂ ಮಾಡ್ತೀನಿ ನೋಡೋಣ.
ಗೋಲ್ಡ್ ದುಡ್ಡು ದುಡ್ಡು ನಂಗೆ ಕೊಡ್ತಾ ಇದ್ದಾಳೆ ಫ್ರೆಂಡ್ಸ್.
ದುಡ್ಡೆಲ್ಲ ಎಣಿಸ್ಬಿಟ್ಟಿದ್ದೀವಿ. ಅವ್ರಿಗೆ ಅವ್ರದ್ದೇ ಅವರೇ ಮಾಡಿರೋದು ಅದು ಅವ್ರಿಗೆ. ಯಾರ್ಯಾರು ಯಾರ್ಯಾರು ತಂದಿದ್ದಾರೆ ಅಂತೆಲ್ಲ ಹೇಳಲ್ಲ, because ನನಗೂ ಗೊತ್ತಿಲ್ಲ. ಯಾ ಬರೀ ಯಾರು ಬಟ್ಟೆ ಕೊಟ್ಟಿದ್ದಾರೆ ಅಂತದೆಲ್ಲ ಗೊತ್ತಷ್ಟೇ. ಬಟ್ ಇದು ಯಾರು ಅದು ಯಾರು ಅಂತೆಲ್ಲ ಗೊತ್ತಿಲ್ಲ. ಸೊ ಎಷ್ಟು ಬಟ್ಟೆ ಬಂದಿದೆ ಏನು ಅಂತ ನಾವು ನೋಡೋಣ, ಓಕೆನಾ? ಸೊ ಹೇಗಿದೆ ಅಂತ ಸೊ ವಿಡಿಯೋ ಮಾಡೋಣ. ಇದು ಓ ಇದು ನೋಡ್ರಿ, ನನ್ನ ಮಗನಿಗೆ ಆ್ಯಕ್ಚುಲಿ ದೊಡ್ಡದೇ ಇದೆ ಇದೆಲ್ಲ. ಅದು ಯಾವಾಗ ಹಾಕ್ತೀನೋ ಗೊತ್ತಿಲ್ಲ.
ಚಿನ್ನ ನನ್ಗೆ ಕಾಣಿಸ್ತದೆ ಇಲ್ಲ ಅಲ್ಲಿ.
ಕೆಳಗಡೆ ಕುತ್ಕೋ ಹೋಗ್ಲೆ.
ನೀನಾದರೂ ಜೊತೆ ಭಾಳ ಮನಿ.
ಬಂಗಾರ ಇಲ್ಲ ಮಗನೇ. ಓ ಇದು jeans, okay fine.
ಅದು ಯಾರು ಕೊಟ್ಟಿರೋದು ಗೊತ್ತಿಲ್ಲ.
ಬಟ್ ಯಾರು ಕೊಟ್ಟಿರೋದು ಅಂತ ಗೊತ್ತಿಲ್ಲ ನನಗೆ, ಯಾರು ಅಂತ ಹೇಳೋದು ಇಲ್ಲ, ಗೊತ್ತಿಲ್ಲ ನನಗೆ ಅದ್ರಲ್ಲಿ. ಸೊ ಇದು ಇನ್ನೊಂದು ಜೊತೆ ಚೆನ್ನಾಗಿದೆ ಇದು.
ಅಲ್ಲೋ ಚಿನ್ನ ಬಟ್ಟೆ ನೋಡ್ ಮಗನೇ.
ಇಲ್ಲೋಡು ಬಂಗಾರಿ.
ಇದ್ಯಾರು ಕೊಟ್ಟಿರೋದಂತ ನಂಗೆ ಗೊತ್ತು. ಹರ್ಷಿತಕ್ಕ ಅಲ್ವಾ?
ಹ್ಞೂ,
ಹರ್ಷಿತಕ್ಕನೇ
ಹ್ಞೂ, ಇದು ಗೊತ್ತಿಲ್ಲ ಬಿಡು, ಚೆನ್ನಾಗಿದೆ ಕಲರ್.
ಕೊಡಿಲಿ.
ನಾನು ಹೇಳಲ್ಲ, ಅವ್ನು ನೋಡ್ತಾನೆ, ಕೊಟ್ಬಿಡು ಅವನಿಗೆ.
ಅಷ್ಟೇ. ತಗೊಂಬಂಗ ಅಮ್ಮ ಸೂಸು ಗೀಸು ಮಾಡುತ್ತೆ.
ಇದು ಇನ್ನೊಂದು ಜೊತೆ. ಓ ಇದು ಯಪ್ಪ
ಪ್ಯಾಂಪರ್ಸ್ ಹಾಕಿದ್ವಿ.
ಡೈಪರ್, ಇದು ಜುಡಿಯೋ ಕಲೆಕ್ಷನ್. ಜೀನ್ಸ್ ಅಪ್ಪ ಚೆನ್ನಾಗಿದೆ ಮಗನೇ.
ಹ್ಞೂ
ಇದು ಗೊತ್ತು ನನಗೆ ಯಾರಂತ, ಯಾಕ ಮನೆ ಕೊಟ್ಟಿದ್ದಾನೆ. ಸೊ ಇದೊಂದು ಜೊತೆ ಕವರಲ್ಲಿದೆ,
ಇದೆರಡು ಇವಳು ತಂದಿರತ್ತಾನೆ ಅದಕ್ಕೆ. ಆಯ್ತು.
ಬಟ್ ಇದು ಹಾಕ್ಬಿಡ್ಬೇಕು. ಅಲ್ಲ, ಇದು ಹಾಕ್ಬಿಡ್ಬೇಕು, ಆಗುತ್ತೆ.
ಯಾಕೆ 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 ಯಾಕೆ
ಬಾಕ್ಸ್ ಬಾಕ್ಸ್ ಬೇಕಾ? ತಗೋ,
ತಗೊಂಬ ನೀನು.
ನೀನು ಸೌಂಡ್ ಮಾಡೋ.
ಇದು ಇದು ಚೆನ್ನಾಗಿದೆ ಕಲರ್. ಆ್ಯಕ್ಚುಲಿ ಏನು ಗೊತ್ತಾ ಕವಿ, ಈ ಸಾರಿ ಅವನಿಗೆಲ್ಲ
ಯಮ್ಮ, ಅದು ಅದೊಂದು ನಿಮಿಷ ಎತ್ಕೊಡೋದು ಬಾಕ್ಸು.
ಆ್ಯಕ್ಚುಲಿ ಏನು ಗೊತ್ತಾ, ಈ ಸಾರಿ ತುಂಬ ಜನ ಎಲ್ಲೋ ಶೇಡ್ ಅಂತಂದವ್ರೆ, ಈ ಮೆಂತ್ಯ ಕಲರ್.
ನಿನ್ ಮಗನ್ ಬೆಳ್ಳಗೋನೆ ಅಂತ. ಆ ಬೆಳ್ಳಗಿದ್ಯಾ ಮಗನೇ ನೀನು?
Nice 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 shorts.
ಏ ಇದು ಇವಳು ತಂದಿರೋದು ಅನ್ಸುತ್ತೆ ಕಣೆ ಯಶು.
ಅದು ಅದು ಎರಡೂ.
ಹಾ ಅಲ್ಲ ಮಮ್ಮಿ, ಬೇಬಿ ಬಾಯ್ ಅದು ತಂದಿರೋದು ಅವಳು. ಅದೇ ಅನ್ಕೊಂಡು ಅವಳಿಗೆ ನಾವು
ಹ್ಞೂ ಸೊ ಇದು ಇದೊಂದು ಜೊತೆ.
ಹ್ಞೂ ಕೊಡುತ್ತೆ ಕೊಡುತ್ತೆ ಚಿಕ್ಕಿ ಕೊಡುತ್ತೆ.
ಇದು ಓ ಮೈ ಗಾಡ್, ಇದು ತುಂಬ ದೊಡ್ಡದಾಗಿದೆ.
ಏನು
ಓ ದೊಡ್ಡದೆ ತಮ್ಮ, ಎರಡು ವರ್ಷಕ್ಕೆ ಹಾಕ್ಬೋದು ಇದನ್ನು ನೋಡು.
ನಾಲ್ಕು ವರ್ಷ
ಸರಿ, ಇದು ಹಾಕ್ತೀನಿ. ಇದು ಒಂದು ಜೊತೆ,
ಅವನ ಗಿಫ್ಟ್ಸ್ ಬಂದಿತ್ತಲ್ಲ ಮಮ್ಮಿ, ಸುಮ್ಮನೆ ಇರು ಮಗ್ನೆ.
ಇದೊಂದು.
ದೊಡ್ಡ ಮಾವ ದೊಡ್ಡ ಮಾವ ನಂಗೆ ತುಂಬಾ ಇಷ್ಟ ಆಯ್ತು.
ಹಾಂ, ದೊಡ್ಡ ನಮ್ಮ ಮಾವ ತುಂಬ ಚೆನ್ನಾಗಿದೆ, ನಮ್ಮ ಮಾವ ತಂದಿರೋದು ಇದು. ಮಾತ್ರ ಒಂದೊಂದು ಗೊತ್ತು ಅಷ್ಟೇ. ಇದು ಹಾಕ್ಬೇಕು ಆ್ಯಕ್ಚುಲಿ, ಆಗುತ್ತೆ ಅದು ಸೂಟ್.
ಏ ಅನೋಕ ತಂದಿರೋದು ಅಲ್ಲ ಅಲ್ಲ ಎಲ್ಲಿ ಅಂತ ಇರು ಕೊಡುತ್ತೆ ಚಿಕ್ಕಿ.
ಹ್ಞೂ ಇಲ್ಲೇ ಇದೆ. ಇದೊಂದು ಚೆನ್ನಾಗಿದೆ, ಇದನ್ನು ಎಲ್ಲ ಚೆನ್ನಾಗಿದೆ. ಬಟ್ ಫೇವ್ರೇಟ್ಸ್ ಅಂತ ಇರುತ್ತಲ್ವಾ, ಇದು ಹಾಕ್ಬಿಡ್ಬೇಕು ಆಗುತ್ತೆ ಅಂತ.
ಬಟ್ ಇದು ಹಾಕ್ಬಿಡ್ಬೇಕಕ್ಕ, ಹಾಕ್ಬಿಡ್ ಹಾಕ್ಬಿಡ್ ಆಮೇಲೆ ಟೈಟ್ ಆಗಿಬಿಡುತ್ತೆ. ಚೆನ್ನಾಗಿದೆ ಆ್ಯಂಡ್ ಸಾಫ್ಟ್ ಸಾಫ್ಟ್.
ಇದೊಂದು
ಒಡವೆ ಬೇಕೇನೆ?
ಹ್ಞೂ
ಬೇಕಂತೆ ಶಶಿ. ಇದು ಕಲರ್ ಮಾತ್ರ ಸಕ್ಕತ್ತಾಗಿದೆ.
ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ.
ಆ್ಯಂಡ್ ನಂಗೆ ಪ್ಯಾಂಟ್ ತುಂಬ ಇಷ್ಟ ಆಯ್ತು.
ಇದೊಂದು ಇದು ಇದು ಒಂದು ವರ್ಷ ಬೇಕು ಮೇಲೆ, ಆಫ್ಟರ್ ಒನ್ ಏಯ್ಟೀನ್ ಮಂತ್ಸ್ ಆಗಬೇಕು at least, one and half year. ಚೆನ್ನಾಗಿದೆ. ಇವನು ಇವನು ಚೆನ್ನಾಗಿ ಕಾಣುತ್ತೆ ಇವೆಲ್ಲ. ಆದರೆ ಒಂದು ಬ್ಲ್ಯಾಕೇ ಇಲ್ಲ ಕಣೆ ಒಂದು ಜೊತೆ. ನಾನು ಮಗುಗೆ ಹಾಕ್ಬಾರ್ದು ಏನು ಅಂತ ಕೊಡಲ್ಲ ಅವರು, ನಾವೇ ತೊಗೋಬೇಕಾಗುತ್ತೆ ಅಷ್ಟೇ.
ಇದ್ರಲ್ಲಿ ತಗೊಳ್ಳೋಣ, ಝುಡಿಯೋದಲ್ಲಿ ಸಕ್ಕತ್ತಾಗಿದೆ.
ಸೊ ಇನ್ನ ಒಂದು ಜೊತೆ.
ಬಟ್ಟೆ ಆದರೂ ಕಡಿಮೆನೆ, ಪರವಾಗಿಲ್ಲ.
ಬಟ್ ಸುಮ್ಮನೆ ಬಟ್ಟೆಗೆ ಇನ್ವೆಸ್ಟ್ ಮಾಡೋದು ಇದು, ಯಾಕಂದರೆ ತುಂಬ ಬಟ್ಟೆಗಳು ಬರುತ್ತೆ ಅಂತ.
ಇದು ಸಾಫ್ಟ್ ಆಗಿದೆ ಅಲ್ವಾ?
ಹಾಂ, ಇದು ಚೆನ್ನಾಗಿದೆ, ಇದು ಹಾಕ್ಬಿಡ್ಬೇಕು, ಒನ್ ಇಯರ್ಗೆ ಆಗ್ಬಿಡುತ್ತೆ, ಹಾಕ್ಬೇಕು.
ಒಂಥರ ಬಟ್ಟೆ ಇದು ನೈ ಅದೊಂಥರ.
ಚೆನ್ನಾಗಿದೆ, ನೈಸ್ ನೈಸ್ ಕ್ಲಾತ್, ಎಲ್ಲ ಬಟ್ಟೆನೂ ಚೆನ್ನಾಗಿದೆ. ಈ ಬಾಕ್ಸಸ್ ಎಲ್ಲ ಇಡೋಕ್ಕೆ ಜಾಗ ಇಲ್ಲ ಅಂತ ಕವರ್ ಬೇರೆ ತೆಗೆದ್ಬಿಡ್ತಾ ಇದ್ದೀನಿ.
ಇದರಲ್ಲಿ ಇವನ್ ಪ್ಯಾಂಟ್ ಇದು.
ಅದು ಇದ್ರ ಜೊತೆ ತಂದಿದ್ದು ನಾವು.
ಹ್ಮ್
ಓ ಇನ್ನೊಂದು, ಹಾಂ ಇದನ್ನು ಅಷ್ಟೇ ಗೊತ್ತು, ಇದು ಅವ್ರ ಅತ್ತೆ ತಂದಿರೋದು. ಸೊ ಇದು ಗೊತ್ತು. ಸೊ ಇದು ಹಂಗೆ ಇಡ್ತೀನಿ, ಯಾಕಂದರೆ ಕವರಲ್ಲಿ ಹಂಗೆ ಇರಲಿ. ಇನ್ನು ನಾನು ತಂದಿರೋದು
ಅದು ಪ್ಯಾಂಟು, ಆಮೇಲೆ ಅದನ್ನು ಸರ ಚೆನ್ನಾಗಿದೆ ಅಂತ ಕಲರ್ ಸಕ್ಕತ್ತಾಗಿದೆ.
ಇದು ಶೇರ್ವಾನಿ. ಹ್ಞೂ ಇದು ನಾವು ತಂದಿರೋದು, ಇದ್ರೊಳಗಡೆ ಹಾಕೋಣ.
ಎಸ್ ಫ್ರೆಂಡ್ಸ್, ಲೈಕ್ ಒಂದು ಪಾಪುಗೆ ಒಂದು ಟ್ವೆಲ್ ಪೇರ್ಸ್ ಅಷ್ಟು ಬಟ್ಟೆ ಬಂದಿತ್ತು. ಸೊ ಹಾಗೆ ಗಿಫ್ಟ್ಸ್ ಎಲ್ಲ ನಾವು ಲಾಸ್ಟ್ ನೈಟ್ ಓಪನ್ ಮಾಡಿದ್ವಿ, ಬಟ್ಟೆನೆಲ್ಲ ಓಪನ್ ಮಾಡಿರಲಿಲ್ಲ, ಗಿಫ್ಟ್ಸ್ ಮಾತ್ರ ಓಪನ್ ಮಾಡಿದ್ವಿ.
ಗಿಫ್ಟ್ಸ್ ಸ್ವಲ್ಪನೇ ಬಂದಿದ್ದಿದ್ದು, ಲೈಕ್ ಫ್ರೆಂಡ್ಸ್ ಯಾರು ಬಂದಿದ್ರೋ ಅವ್ರು ಮಾತ್ರ ಗಿಫ್ಟ್ಸ್ ಕೊಟ್ಟಿದ್ರು. ಅದು ಬಿಟ್ಟರೆ ಇನ್ನೆಲ್ಲ ಗೋಲ್ಡು ಡ್ರೆಸ್ಸೇ ಕೊಟ್ಟಿದ್ದಿದ್ದು. ಸೊ ಎಲ್ಲ ತುಂಬ ಚೆನ್ನಾಗಿತ್ತು. ಲೈಕ್ ನಾನು ನನ್ನ ತಂಗಿ ಇಬ್ಬರು ಒಂದೊಂದೇ ನಿಧಾನಕ್ಕೆ ಓಪನ್ ಮಾಡಿ ಮಾತಾಡ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರ ಅದನ್ನ ಫಾ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ಅದಕ್ಕಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಸೊ ವೀಡಿಯೋ ಕಂಟಿನ್ಯೂ ಆಗುತ್ತೆ, ಪೂರ್ತಿ ನೋಡಿ, ಸ್ಕಿಪ್ ಮಾಡಿದೆ.
ಸೊ ಗೋಲ್ಡ್
ಎಲ್ಲ ಬ್ರಾ ಇದು ತಂದ್ಕೊಟ್ಬಿಟ್ಟು ಜಿ ಆರ್ ಟಿದೊಂದು ಮಿಸ್ ಮಾಡ್ಬಿಟ್ಟವ್ರೇನೋ ಯಾರಾದ್ರು.
ಸೊ ಎಷ್ಟು ರಿಂಗ್ಸ್ ಬಂದಿದೆ ಅಂತ
ಅದನ್ನು ಒಂದು ಮಿಸ್ ಮಾಡವನೆ.
ಅದೇ.
ತೋರಿಸ್ತೀನಿ.
ಗೋಲ್ಡ್ ಒಂದು ಮಿಸ್ ಮಾಡವನೆ.
ಅಯ್ಯಯ್ಯೋ, ಇದೇನಮ್ಮ ಎಲ್ಲ ಒಂದೇ ಇದ್ದಲ್ಲಿ ಉಂಗುರ ಹಾಕ್ಬಿಟ್ಟಿದ್ಯಾ?
ಸೊ ಡಿಸೈನ್ ಎಲ್ಲ ಬೇಡ, ಹಂಗೆ ತೋರಿಸ್ತೀನಿ.
ಅದೆಲ್ಲ ಮಗು
ಸೊ ಒಂದು
ಇರು ಮಗ್ನೆ.
ಇದೊಂದು ರಿಂಗು, ಎರಡು, ಬಟ್ ಯಾರ್ಯಾರು ಕೊಟ್ಟಿರೋದು ಅಂತೆಲ್ಲ ಬೇಡ, ಕೊಟ್ಟಿದ್ದಾರೆ. ಇದೊಂದು ರಿಂಗು,
ಫಸ್ಟು ಮೇನ್ ಪಾಯಿಂಟ್ ಏನಂದರೆ ಈ ಬಾಕ್ಸ್ ತುಂಬ ಚೆನ್ನಾಗಿದೆ.
ಇದೊಂದು ರಿಂಗ್.
ನಂಗೆ ಆ ಬಾಕ್ಸ್ ತುಂಬ ಇಷ್ಟ ಆಯ್ತು.
ನಾನು ಅದಕ್ಕೆ ಸುಮ್ಮನೆ ಎಲ್ಲ ಬಾಕ್ಸಲ್ಲಿ ಬೇಡ ಅಂತೇಳಿ ಒಂದೇ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ.
ಹ್ಞೂ ಅಲ್ವಾ?
ನಮ್ಮಮ್ಮ ಕೈಲಿ ಕೊಟ್ಬಿಡ್ತೀನಿ ಆ ಕೆಲಸ, ನಮ್ಮಮ್ಮ ಮಾಡ್ತಾರೆ.
ಹ್ಞೂ
ತಗೊಳ್ಳಿ ಮೇಡಮ್, ಇಲ್ಲೇ ಇಟ್ಟಿದ್ದಾರೆ.
ನೋಡಪ್ಪ, ನಿಮ್ಮ ಅಮ್ಮಂಗೆ ಎಷ್ಟು ಮೈಭಾರ.
ಸೊ ಇದರಲ್ಲೊಂದು,
ಒಂದಿಲ್ಲ ಎರಡಿದೆ ಅನ್ಸುತ್ತೆ.
ಹ್ಞೂ ಎರಡು ಹಾಕಿದ್ದೀನಿ. ಇದು ಒಳಗಡೆ ಇದೆ ಸ್ವಲ್ಪ, ಸೊ ಸೇಫ್ ಆಗಿರುತ್ತೆ ಅಂತಷ್ಟೇ. ಇದೊಂದು ಮತ್ತು ಇದೊಂದು. ಸೊ ರಿಂಗ್ಸು ಒಂದು ಸೆವೆನ್ ರಿಂಗ್ಸ್ ಏನೋ ಬಂದಿದೆ. ಇದೊಂದು ಓಲೆ. ನಿಂದೇನಾ ಬಂಗಾರಿ ಇದು?
ಹ್ಞೂ
ಹ್ಞೂ ನಿಂದೇನಾ? ಹ್ಞೂ ಆಯ್ತಾಯ್ತು, ಸಮಾಧಾನ ತಗೋ. ಹಾಂ ನಿಂದೆ.
ಅಲ್ಲೋಡಮ್ಮ ನಿನ್ನ ಬ್ರೇಸ್ಲೆಟು, ಅಲ್ಲೋಡು ಚಿನ್ನಿ ಪಾಪ.
ಇದೊಂದು ಬ್ರೇಸ್ಲೇಟು.
ಗಾನವಿ ಬ್ಲಾಗ್ಸ್ ಅವ್ರು ತಂದು ಕೊಟ್ಟಿರೋದು. ಗೋಣವಿ ಬ್ಲಾಗ್ಸ್ ಅವರಪ್ಪ.
ಸೊ ಇದೊಂದಿದೆ ತಗೊಳ್ಳಿ. ಮತ್ತು ಸಿಲ್ವರ್ ಏನು ಬಂದಿದೆ ಅಂತ ತೋರಿಸ್ತೀನಿ. ಅಮ್ಮ ಇದು ಎತ್ತಿಟ್ಬಿಡಮ್ಮ.
ಇದೇನು ಅವನ ಚಿನ್ನದ ಚೈನಲ್ಲೇ?
ಹ್ಞೂ
ಇವ್ ನನ್ನ ಚಿನ್ನದ ಚೈನ್ ಇದೆ. ಅಂದ್ರೆ ನಮ್ಮ ಬಾವ ಅವ್ರ ಅಪ್ಪ ಅಮ್ಮ ಮಾಡಿಸ್ಕೊಟ್ಟಿರೋದು.
ಚಿನ್ನ ಚೈನ್ ಅದು ಅದೊಂದು.
ಅದನ್ನ ನಮ್ಮ ಬೇರೆ ಬಾಕ್ಸಲ್ಲಿ ಎತ್ತಿಟ್ಟಿದ್ದಾರೆ.
ಇದು ಒಂದು ಬಳೆ, ಇದೊಂದು ಬಳೆ, ಇದೊಂದು ಬಳೆ ಕವರಲ್ಲಿ ಹಾಕು.
ಒಂದು ಲೈಟೇ ಇಲ್ಲಪ್ಪ ಒಂದು.
ಏ
ಇದು ಏನಮ್ಮ ಅಂತಾರೆ ಇದನ್ನು? ಹಾಂ, ಒಳ್ಳೆ ಒಳ್ಳೆ ಒಳ್ಳೆ. ಇದು ಒಂದು
ಮಗುನ ಎತ್ಲಂತೆ, ಮಗುಗ್ ನಾಮಕರಣ ಮಾಡ್ಬಿಟ್ಲಂತೆ.
ನಮ್ಮ ತಾತ ಕೊಟ್ಟಿರೋದು.
ಇದಂದ್ರೆ ಏನಂತ ಗೊತ್ತಿಲ್ಲಂತೆ.
ಅಯ್ಯ ಅದು ಸಾಕು.
ತಾತನ ಒಳ್ಳೆನಾ?
ಹ್ಞೂ ಅದು ಅದು ಹ್ಞೂ
ಹೌದಾ ಮಮ್ಮಿ?
ಮತ್ತು ಇದು ಒಂದು ಗೆಜ್ಜೆ, ಗೆಜ್ಜೆ ಕೊಟ್ಟಿದ್ದಾರೆ. ಹಾಗೆ ಹಾಂ ಇದು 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 ಒಂದು ಗೆಜ್ಜೆ.
ಅದ್ಯಾರು ಕೊಟ್ಟಿದ್ದ?
ಅದು
ಏನು?
ಇದು ಒಂದು ಕೈ ಕಡ. ಸೊ ಯಾರ್ಯಾರು ಅಂತ ನಾನು ಬರ್ದಿಟ್ಟಿದ್ದೀನಿ ಅಷ್ಟೇ, ಬಟ್ ಇವರೇ ಅವರೇ ಅಂತ ನನಗೂ ಗೊತ್ತಿಲ್ಲ.
ಇದು ಚೆನ್ನಾಗಿದೆ.
ಚೆನ್ನಾಗಿದೆ. ಆದರೆ ಒಂದು ಅವನು ಆಲ್ರೆಡಿ ಅವನ ಕೈಯಲ್ಲಿದೆ.
ಅವನು ಒಂದು ವರ್ಷ ಎರಡು ವರ್ಷಕ್ಕೂ ಹಾಕೋಬೋದು ಅನ್ಸುತ್ತಲ್ಲ.
ಮತ್ತು ಒಂದು ಗ್ಲಾಸ್, ಒಂದು ಬೆಳ್ಳಿ ಗ್ಲಾಸು. ಅದು ಅಂದರೆ ಇದು ಕೊಟ್ಟಿರೋದು ಮುಂಚೆನೆ, ಇದು ಅವ್ನ ಅವ್ನ
ಬಟ್ಲು ಕೊಟ್ಟಿದ್ದಾರೆ.
ಬಟ್ಲು, ಸ್ಪೂನು, ಗ್ಲಾಸ್.
ಗಿಫ್ಟ್ಸ್ ಅಂತಾನೆ. ಬಟ್ಲು, ಸ್ಪೂನು, ಗ್ಲಾಸ್ ಅದು ಅವ್ರ ಅತ್ತೆನೇ ಕೊಟ್ಟಿರೋದು. ಸೊ ಅದು ಫಸ್ಟೇ ಕೊಟ್ಟಿರೋದಲ್ವ, ಸೊ ಯೂಸ್ ಮಾಡ್ತಾ ಇದ್ದೀವಿ ಬಟ್ಲೆಲ್ಲ.
ಗ್ಲಾಸ್ ಯೂಸ್ ಮಾಡಿ
ಗ್ಲಾಸ್ ಯೂಸ್ ಮಾಡ್ತಿಲ್ಲ ಅವ್ನು, ಅದರಲ್ಲೇನು ತಗೋತಾ ಇಲ್ಲ.
ಅಮ್ಮ, ಪರ್ಸ್ ಕೊಡು, ಪರ್ಸ್ ಹಾಕಿ.
ಓ, ನಮ್ಮಮ್ಮ ಪರ್ಸ್ಬೇಕಂತೆ. ಆಮೇಲೆ ಒಂದು ಸ್ವಲ್ಪ ಕ್ಯಾಶ್,
ಸ್ವಲ್ಪ ಕ್ಯಾಶ್ ಗಾಯ್ಸ್, ಸ್ವಲ್ಪ ಕ್ಯಾಶ್.
ಇದರಲ್ಲಿ ಕ್ಯಾಶ್ ಇದರಲ್ಲಿದೆ. ಎಷ್ಟು? ಹ್ಞೂ ಅಲ್ಲ, ಬರೀ ಯಾರ್ಯಾರು ಕೊಟ್ಟಿರೋದು ಅಂತ ಬೇಡ, ಎಷ್ಟು ಕ್ಯಾಶ್ ಬಂದಿರ್ಬೋದು ಅಂತಂದರೆ ಹ್ಞೂ
ಅದೆಲ್ಲ ಹೇಳೋದು ಬೇಡ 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 ಬೇಡ. ಗೆಸ್ ಮಾಡಿ ಫ್ರೆಂಡ್ಸ್, ನೀವೇ ಹಾಕಿ ಅದು ಕರೆಕ್ಟಾ ರಾಂಗ್ ಅಂತ ಹೇಳ್ತೀವಿ ನಾವು. ಬೇಡ ಬೇಡ, ನಾವು ರಿವೀಲ್ ಎಲ್ಲ ಮಾಡಲ್ಲ.
ನಾವೊಂದು ಟೂ ಫಿಫ್ಟಿ ಮೆಂಬರ್ಸ್ಗೆ ಹೇಳಿದ್ವಿ, ಅದು ಹೆಂಗನೇ ಇರಲಿ. ಬಟ್ ನಮಗೆ ಕ್ಯಾಶ್ ಅಂತಂದರೆ
ಏ ದುಡ್ಡೆಲ್ಲ ಹೇಳ್ಬೇಡ, ಸುಮ್ಮನಿರ ಬೇಡ.
ಅದು ಒಂದು ಅಬೌವ್ ಫಿಫ್ಟಿ ತೌಸಂಡೇ ಬಂದಿದೆ ಅಷ್ಟು. ಸೊ ಎಷ್ಟು ಸೊ ಇಷ್ಟು ನನ್ನ ಮಗನ ನಾಮಕರಣಕ್ಕೆ ನಮಗೆ ಗಿಫ್ಟ್ಸ್ ಅಂತ ಬಂದಿದ್ದು. ಸೊ ನಾಮಕರಣ ಎಲ್ಲ ಹೇಗಾಯಿತು ಅಂತ ಆಲ್ರೆಡಿ ವಿಡಿಯೋ ಹಾಕಿರ್ತೀನಿ ಬಿಡಿ, ಆಮೇಲೆ ನಾನು ಗಿಫ್ಟ್ಸ್ ವಿಡಿಯೋ ಹಾಕ್ತೀನಿ. ಸೊ ನೋಡಿ, ಹಾಗೆ ವೀಡಿಯೋಸ್ನ ಮಾಡ್ತಿರ್ತೀನಿ.
ನಮ್ಮಕ್ಕ ಹೊಸ ಸೀರೆ ಕೊಡ್ಸೋಳೆ ಫ್ರೆಂಡ್ಸ್ ನಮ್ಮ ಅಮ್ಮಂಗೆ. ಇದೊಂದು ಸೀರೆ, ಇದೊಂದು ಸೀರೆ, ಇದೊಂದು ಸೀರೆ, ಆಮೇಲೆ ಇದೊಂದು ಸೀರೆ. ಆದ್ರೆ ನಾನು ಈ ಸೀರೆ ತಗೊಂಡೆ.
ಓಕೆ,
ಇದು ನನಗೆ ಸೀರೆ. ನಮ್ಮ ಅಕ್ಕ ಎಲ್ಲರೂ ಎತ್ಕೋತಾಳೆ ಅನ್ನೋ ಗೊತ್ತಿಲ್ಲ ನನಗೆ, ಅವಳು ಬೇಡಂತೆ.
ಇಲ್ಲ ನಂಗೆ ಬೇಡಪ್ಪ, ನಂಗೆ ಬೇಡ.
ಹಂಗಂದ್ರೆ ಅಮ್ಮಂಗೆ.
ನನ್ನ ತಂಗಿ ಆಲ್ರೆಡಿ ನಮ್ಮ ಅಮ್ಮಗೆ ರೇಷ್ಮೆ ಸೀರೆ ಕೊಡಿಸ್ಬಿಟ್ಟಿದ್ದಾಳೆ, ಅದಕ್ಕೆ
ಅಯ್ಯ ಅಲ್ಲ, ಇವಳು ಫಸ್ಟ್ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅವಳೇ ಎಲ್ಲ ಕೊಡಿಸ್ತಾ ಇದ್ಲು ನಮ್ಮಮ್ಮಂಗೆ. ಈಗ ಅವಳು ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂದ್ರೆ ನೆಕ್ಸ್ಟ್ ನಾನೇ ಅಲ್ವಾ ಕೊಡಿಸ್ಬೇಕು, ಅದಕ್ಕೆ ನಾನು ಕೊಡಿಸ್ತಿದ್ದೀನಿ ಅಷ್ಟೇ.
ನಾವಿವಾಗ ಸ್ವಲ್ಪ ಏನಪ್ಪ ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡಿದ್ದೀವಿ, ಮುಂದೆ ಮತ್ತೆ ಜಾಯಿನ್ ಆಗ್ತೀವಿ.
ಪಾಪುಟಿ
ಹಾಂ ಮಮ್ಮಿ ಇಡು.
ಅಷ್ಟೇ ಫ್ರೆಂಡ್ಸ್.
ಆ ಪರ್ಸಲ್ಲಿ ಹಾಕಿದ್ಯಾ?
ಸೊ ಇಷ್ಟೇ, ಸೊ ಇಷ್ಟೇ ಗಿಫ್ಟ್.
ಮಗುದು ಕಡಿಮೆನೆ, because ನಾವ್ ಹೇಳಿದಕ್ಕೆ ಕಡಿಮೆ.
ಅದ್ರಲ್ಲಿ ಹಾಕು.
ಇನ್ನ ಮುಂದ್ಯಾವ್ರ ಇದೆ.
ಇಷ್ಟು ಜನಕ್ಕೆ ಸದ್ಯಕ್ಕೆ ಅಂದ್ರೆ ಲೈಕ್ ನಾನು ಅದು ಎಷ್ಟು ವಿಡಿಯೋ ಮಾಡಿದಾರೋ ಏನೋ,
ಏ ನಿನ್ ಫೇವ್ರೆಟ್ ಮೋತಿಚೂರ್ ಇದೆ ಕಣೆ. ಅದೇ ಪಾಪು ಆಯ್ತಲ್ವಾ, ಆ ಇದು ಅವ್ರು ಕೊಟ್ರು ಸ್ವೀಟ್, ನಾನು ಅಲ್ಲೇ ಇಟ್ಟೆ, ನೀನ್ ತಿಂತೀಯ ಅಂತ.
ಅದಕ್ಕೆ ಅವ್ರ ಗಿಫ್ಟ್ಸ್ ಅಂತ.
ಅವ್ನು
ಓಕೆ ಡನ್, ತಿಂತೀನಿ ಅದನ್ನ, ಇರಲಿ. ಸೊ ಇಷ್ಟು ಇಷ್ಟು ಬಂದಿತ್ತು ನಮ್ಮ ಪಾಪಗೆ ಗಿಫ್ಟ್ಸು. ಬಟ್ ಈವೆಂಟ್ ಮಾತ್ರ ತುಂಬ ಚೆನ್ನಾಗಾಯಿತು. ಬಟ್ ಈವೆಂಟಲ್ಲಿ ಅದು ಎಲ್ಲ ಪ್ರೊಫೈಲ್ನು ಇನ್ನೊಂದು ವೀಡಿಯೋದ ಇದು ಇದು ನೆಕ್ಸ್ಟ್ ಬರುತ್ತೆ.
ಟ್ಯಾಗ್ ಮಾಡಿ ಆ ಪ್ರೊಫೈಲ್ ಅಂದ್ರೆ ಯಾವ ಇದು.
ಬಟ್ ಯಾವ ವೀಡಿಯೋನೂ ಸದ್ಯಕ್ಕೆ ಎಡಿಟ್ ಮಾಡಿಲ್ಲ, ಇನ್ನು ನಾನು ಪ್ರಿಪ್ರೇಷನ್ ವೀಡಿಯೋನೇ ಎಡಿಟ್ ಮಾಡಿದ್ದಿಲ್ಲ. ಸೊ ಮುಂದೆ ಮುಂದೆ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ.
ಏ ಸೈಕಲ್ಲು,
ಹಾಗೆ ಎಸ್, ನಮ್ಮ ಒಂದು ಸೈಕಲ್ ಕೊಟ್ಟಿದ್ದಾರೆ ನನ್ನ ಮಗನ್ಗೆ ಆಲ್ರೆಡಿ ನೋಡಿ. ಆ್ಯಕ್ಚುಲಿ ಅದೊಂದು ಸೈಕಲ್ಲು ನಾವಂತೂ ಏನೂ ಕೊಡಿಸಿಲ್ಲ ಇನ್ನು, ಅಂದರೆ ಈ ಆಟ ಆಡೋದು ಮಗುಗಂತ ಆಟ ಆಡೋದು ನಾವೇನು ಕೊಡಿಸೇ ಇಲ್ಲ.
ಏ ತೋರ್ಸೆ.
ಒಂದು ನಿಮಿಷ
ಅಲ್ಲಿ ಬಿಡು ಹಂಗಾರೆ, ಅಲ್ಲೇ ಇಡು. ಇದು ಅವನ ಹ್ಯಾಟ್.
ನೋಡಿ ಇಲ್ಲಿ ಇದೊಂದು ಇದು ಒಂದು ಸೈಕಲ್ ಗಿಫ್ಟು, ಅಲ್ಲೊಂದು ಕಾಣಿಸ್ತಿದೆಲ್ಲ ಅದು ಗಿಫ್ಟೇ
ಅದು ಇನ್ನೊಂದು ಅತ್ತೆ ತಂದು ಕೊಟ್ಟಿದ್ದು.
ಕೊಟ್ಟಿರೋದು. ಸೊ ಸೌಮ್ಯ.
ಇನ್ನೊಂದು ಅತ್ತೆ ತಾನೇ?
ಸೊ ಇದೊಂದು ಗಿಫ್ಟ್, ಅದೊಂದು ಗಿಫ್ಟ್. ನನ್ನ ಮಗನಿಗೆ ನಾವೇ ಆಟಾಡೋದು ಏನು ತಂದೇ ಇಲ್ಲ. Because ನೋಡಿ ಆಲ್ರೆಡಿ ನನ್ನ ಮಗನಿಗೆ ಪಾರ್ಕಿಂಗ್ ಮಾಡೋಕ್ಕೆ ಜಾಗನೇ ಇಲ್ಲ ನಮ್ಮ ಮನೇಲಿ. ಸೊ ಅಷ್ಟೇ. ಸೊ ಇದೆಲ್ಲ ಗಿಫ್ಟ್ಸ್, ಎಲ್ಲ ಇದೆಲ್ಲ ಗಿಫ್ಟ್ಸ್ ಆ್ಯಕ್ಚುಲಿ. ಓಕೆ, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದೆ ವಿಡಿಯೋಸ್ ಬರ್ತಾ ಇರುತ್ತೆ. ಮತ್ತು ವಾಟ್ ಮುಂದೆ ನಮ್ಮ ಮನೇಲಿ ಇನ್ನೂ ಒಂದು ಫಂಕ್ಷನ್ ನಡಿ ನಡೆಯುತ್ತಲ್ವ ಮುಂದೆ ಅವರ, ಸೊ ಅದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋ ಮಾಡಿ ಹಾಕ್ತೀವಿ.
ಮುಂದೆ ಅವರ ಇದೆ ಮಗುದು.
ಗಣೇಶ ಹಬ್ಬ ಆಗುತ್ತೆ, ಸೊ ನೋಡೋಣ, ಬಿಫೋರ್ ಗಣೇಶ ಹಬ್ಬ ಇದನ್ನೆಲ್ಲ ಪೋಸ್ಟ್ ಮಾಡೋಣ ಅಂತ ಅನ್ಕೊಂತೀನಿ. ಬಟ್ ಹೇಗಾಗುತ್ತೆ ಏನು ಅಂತ ಗೊತ್ತಿಲ್ಲ. So will post it. So ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಟಿಲ್ ಸಬ್ಸ್ಕ್ರೈಬ್ ಮಾಡಿ.
ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಗಾನವಿ ಬ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಿಸ್ಟರ್ಸ್ ಬ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Yes, please do like and share, subscribe.
share, Comment ಮಾಡಿ. ಯಾರಿಗೆಲ್ಲ ಇನ್ನೂ ಏನಾದರೂ ವಿಡಿಯೋಸ್ ಬೇಕಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಮಾಡ್ಕೊಡ್ತೀನಿ
ನನ್ನ ತಂಗಿಗೆ ಗಾನವಿ ಬ್ಲಾಗ್ಸ್, ಅವಳಿಗೇನೋ ಹೋಮ್ ಟೂರ್ ಕೇಳ್ತಾ ಇದ್ದೀರಾ, ಮಾಡ್ತಾಳೆ ಅತಿ ಶೀಘ್ರದಲ್ಲಿ.
ಆದಷ್ಟು ಬೇಗ. Okay, so bye bye. Next ವಿಡಿಯೋದಲ್ಲಿ ಸಿಗೋಣ. Tata, take care.
So yes, ಪಾಪುಗೆ ಏನೆಲ್ಲ gifts ಬಂದಿತ್ತು ಅಂತ ನೀವು ನೋಡಿದ್ರಿ ಅನ್ಕೋತೀನಿ. ಲೈಕ್ ಗೋಲ್ಡ್, ಬಟ್ಟೆ, ಟಾಯ್ಸ್ ಏನೇ ಆಗಿರಲಿ ಲೈಕ್ ಎಲ್ಲ ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.